ನೀವು ನಿರಂತರ ಒತ್ತಡ ಅನುಭವಿಸುತ್ತಿದ್ದೀರಾ? ಈ 10 ನೈಸರ್ಗಿಕ ತಂತ್ರಗಳು ನಿಮಗೆ ತಕ್ಷಣ ಶಾಂತಿ ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಒತ್ತಡ ಹೆಚ್ಚಾಗಿದೆ? ಚಿಂತಿಸಬೇಡಿ. ಈ ಸರಳ ಮತ್ತು ವಿಜ್ಞಾನಾಧಾರಿತ ವಿಧಾನಗಳಿಂದ ಮನಸ್ಸಿಗೆ ಶಾಂತಿ ತರುವುದನ್ನು ಕಲಿಯಿರಿ. ನಮಸ್ಕಾರ ಸ್ನೇಹಿತರೆ, ನಮ್ಮ Vital Vibes ಚಾನಲ್ಗೆ ಸ್ವಾಗತ. ಒತ್ತಡ ಮತ್ತು ಕಳವಳ ಈಗ ಸಾಮಾನ್ಯ ಸಮಸ್ಯೆಯಾಗಿವೆ, ಆದರೆ ನೈಸರ್ಗಿಕವಾಗಿ ಇದನ್ನು ನಿವಾರಿಸಬಹುದು. ಇಂದು ನಾನು ನಿಮಗೆ ಮನಸ್ಸಿನ ಶಾಂತಿಗೆ ಸಹಾಯ ಮಾಡುವ 10 ಸರಳ ಮತ್ತು ಪರಿಣಾಮಕಾರಿ ವಿಧಾನಗಳನ್ನು ಹಂಚಿಕೊಳ್ಳುತ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ವಿಶೇಷ ವಿಶ್ರಾಂತಿ ಸಲಹೆಯನ್ನು ನೀಡುತ್ತೇನೆ. ಟಿಪ್ ನಂಬರ್ 1, ಆಳವಾದ ಉಸಿರಾಟ ವ್ಯಾಯಾಮ. ನಾವು ಉಸಿರಾಡುವ ರೀತಿ ನಮ್ಮ ಮನಸ್ಸನ್ನು ಪ್ರಭಾವಿಸುತ್ತದೆ. 4 7 8 ಉಸಿರಾಟ ತಂತ್ರವನ್ನು ಪ್ರಯತ್ನಿಸಿ. 4 ಸೆಕೆಂಡುಗಳ ಕಾಲ ಉಸಿರೆಳೆದು, 7 ಸೆಕೆಂಡುಗಳ ಕಾಲ ಹಿಡಿದು, 8 ಸೆಕೆಂಡುಗಳ ಕಾಲ ಬಿಡುಗಡೆ ಮಾಡಿ. ಇದನ್ನು 5 ಬಾರಿ ಮಾಡಿದರೆ ತಕ್ಷಣ ವಿಶ್ರಾಂತಿ ಅನುಭವಿಸಬಹುದು. ಟಿಪ್ ನಂಬರ್ 2, ಧ್ಯಾನ. ಧ್ಯಾನ ನಮ್ಮ ಮನಸ್ಸಿನ ವ್ಯವಸ್ಥೆಯನ್ನು ಶಾಂತಗೊಳಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ 5 ನಿಮಿಷದ ಮೌನ ಧ್ಯಾನ ಅಥವಾ ಗೈಡೆಡ್ ಮೆಡಿಟೇಷನ್ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಟಿಪ್ ನಂಬರ್ 3, ಶಾರೀರಿಕ ಚಟುವಟಿಕೆ, ವ್ಯಾಯಾಮ ಮತ್ತು ಯೋಗ. ನಿತ್ಯ ವ್ಯಾಯಾಮದಿಂದ ಖುಷಿ ಹಾರ್ಮೋನ್ಗಳು ಬಿಡುಗಡೆಗೊಳ್ಳುತ್ತವೆ. ತಾಳಮಟ್ಟದ ಓಟ, ಸುಲಭ ಸ್ಟ್ರೆಚಿಂಗ್ ಅಥವಾ ಯೋಗ ಆಸನಗಳು, ಬಾಲಾಸನ, ಶವಾಸನ ಒತ್ತಡವನ್ನು ಕಡಿಮೆ ಮಾಡುತ್ತವೆ. ಟಿಪ್ ನಂಬರ್ 4, ಒತ್ತಡ ಕಡಿಮೆ ಮಾಡುವ ಆಹಾರ. ಕೆಲವು ಆಹಾರಗಳು ಮನಸ್ಸಿಗೆ ಶಾಂತಿ ತರುತ್ತವೆ. ನಿಮ್ಮ ಆಹಾರದಲ್ಲಿ ಬಾಳೆಹಣ್ಣು, ಬಾದಾಮಿ, ಡಾರ್ಕ್ ಚಾಕ್ಲೇಟ್ ಮತ್ತು ಚಾಮೊಮಿಲ್ಲಾ ಅಥವಾ ಅಶ್ವಗಂಧ ಚಹಾ ಸೇವಿಸುವುದರಿಂದ ಈ ಸ್ಟ್ರೆಸ್ ಅನ್ನು ಕಡಿಮೆ ಮಾಡಬಹುದು. ಟಿಪ್ ನಂಬರ್ 5, ಸರಿಯಾಗಿ ಹೈಡ್ರೇಟ್ ಆಗಿರಿ. ನೀರು ಕುಡಿಯದಿದ್ದರೆ ಒತ್ತಡ ಹೆಚ್ಚಾಗಬಹುದು. ಪ್ರತಿದಿನ ನೀರನ್ನು 8ರಿಂದ 10 ಗ್ಲಾಸ್ ಕುಡಿಯುವುದರಿಂದ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆಗೊಳಿಸಬಹುದು ಹಾಗೂ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಟ್ಟುಕೊಳ್ಳಬಹುದು. ತೆಂಗಿನಕಾಯಿ ನೀರು ಮತ್ತು ಮೊಸರು, ಮಜ್ಜಿಗೆ ಇವುಗಳು ಉತ್ತಮ ಆಯ್ಕೆ. ಟಿಪ್ ನಂಬರ್ 6, ಕೆಫೇನ್ ಮತ್ತು ಸಕ್ಕರೆ ಕಡಿಮೆ ಮಾಡಿ.
ಹತ್ತಿರ ಹತ್ತಿರ ಚಹಾ, ಕಾಫಿ ಮತ್ತು ಸಕ್ಕರೆ ಹೆಚ್ಚಾಗಿ ತೆಗೆದುಕೊಂಡರೆ anxiety ಹೆಚ್ಚಾಗುತ್ತದೆ. ಅವನ್ನು ಸೀಮಿತಗೊಳಿಸಿ ಮತ್ತು ಹರ್ಬಲ್ ಡ್ರಿಂಕ್ಸ್ ಮತ್ತು ನೈಸರ್ಗಿಕ ಸಿಹಿಯಾದ ಪದಾರ್ಥಗಳಾದ ಜೇನುತುಪ್ಪ ಬಳಸಿ. ಟಿಪ್ ನಂಬರ್ 7, ಉತ್ತಮ ನಿದ್ರೆ. ನಿದ್ರೆಯ ಕೊರತೆ ಒತ್ತಡವನ್ನು ಹೆಚ್ಚಿಸುತ್ತದೆ. ಪ್ರತಿದಿನ 7ರಿಂದ 8 ಗಂಟೆಗಳ ಕಾಲ ಗುಣಮಟ್ಟದ ನಿದ್ರೆ ಪಡೆಯಲು ಪ್ರಯತ್ನಿಸಿ. ಈ ನೈಸರ್ಗಿಕ ಉಪಾಯಗಳನ್ನು ಪ್ರಯತ್ನಿಸಿ, ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನವನ್ನು ತರುವುದನ್ನು ಅನುಭವಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆಯೇ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆರೋಗ್ಯಕರ ಟಿಪ್ಸ್ ಪಡೆಯಲು Vital Vibes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.